ನರೇಂದ್ರ ಮೋದಿಗೆ ವೋಟ್ ಮೇಡಮ್. ಪಕ್ಷ ಯಾವ್ದಾರೇ ಇರಲಿ, ನರೇಂದ್ರ ಮೋದಿಗೆ ವೋಟ್ ಮಾಡ್ತೀವಿ ಮೇಡಮ್. ಪಿ ಸಿ ಮೋಹನ್ ಕೆಲಸ ಮಾಡಿಲ್ಲ ಒಪ್ಕೊಳ್ತೀವಿ, ಆದರೆ ದೇಶ ಅಂತ ಬಂದಾಗ ನಾವು ನರೇಂದ್ರ ಮೋದಿಗೆ ವೋಟ್ ಮಾಡೋದು ಮೇಡಮ್.
ಯಾಕೆ ಇವರು ಮನ್ಸೂರ್ ಅಲಿ ಖಾನ್ ಬರ್ಬಾರ್ದು?
ಮೇಡಮ್, ಮನ್ಸೂರ್ ಅಲಿ ಖಾನ್ ಯಾರು ಮೇಡಮ್? ಯಾರು ಗೊತ್ತಿದೆ ಮೇಡಮ್? ಬೆಂಗಳೂರಿನಲ್ಲಿ ಒಳ್ಳೆ ನಮ್ಮ ಚಾಮರಾಜಪೇಟೆಯಲ್ಲಿ ಇಲ್ಲಿವರೆಗೂ ಮನ್ಸೂರ್ ಅಲಿ ಖಾನ್ ಅಂತ ನೂರು ಜನದಲ್ಲಿ ತೊಂಬತ್ತೊಂಬತ್ತು ಜನಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ ಹೌದು, ಗೊತ್ತಿಲ್ಲ ಅಂದರೆ ಅವ್ರಿಗೆ ಚಾಮರಾಜಪೇಟೆ ಅಂತಂದರೆ ನಾವು ಇವಾಗ ವಿಧಾನಸಭೆ ಕ್ಷೇತ್ರಕ್ಕೆ ಹೋದರೆ ಮನ್ಸೂರ್ ಅಲಿ ಖಾನ್ ಯಾರು ಅಂದರೆ ಯಾರು ಅಂತ ಕೇಳ್ತಾರೆ, ಹೌದಾ? ನಾನು ಅದಕ್ಕೆ ಹೇಳ್ತಾ ಇರೋದು, ಹಂಗೆ ಲೆಕ್ಕ ಹಾಕೊಂಡ್ರೆ ನಮ್ಗೆ ನರೇಂದ್ರ ಮೋದಿ ನೋಡಿ ನಾವು ಓಟ್ ಹಾಕ್ತೀವಿ ಮೇಡಮ್. ನರೇಂದ್ರ ಮೋದಿಗೆ ಓಟ್ ನಮ್ಮ ಓಟು. ನಾವು ಯಾಕಂದರೆ ದೇಶ ಅಂತ ಬಂದಾಗ ನರೇಂದ್ರ ಮೋದಿ ಬೇಕು. ನರೇಂದ್ರ ಮೋದಿ ಮಾಡಿರೋ ಅಭಿವೃದ್ಧಿ ಕೆಲಸ, ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ನಮ್ಮ ದೇಶನ ನೋಡ್ತಾ ಇರೋದು ವಿಶ್ವದಲ್ಲಿ ಒಂದು ಗುರು ಥರ ನೋಡ್ತಾ ಇದ್ದಾರೆ, ಒಂದು ದೊಡ್ಡದು ಇದಾಗಿ ನೋಡ್ತಾ ಇದ್ದಾರೆ. ಅದಕ್ಕೆ ನಾವು ಭಾರತಕ್ಕೆ ಇಷ್ಟು ವರ್ಷದ ನಾವು ನೋಡ್ಕೊಂಡು ಬಂದಿದ್ದೀವಿ, ನಮಗೂ ಅರವತ್ತು ವರ್ಷ ಆಗಿದೆ. ಇವತ್ತಿನ ದೇಶದಲ್ಲಿ ಭಾರತ ಅಂದರೆ ಏನೋ ಒಂದು ವಿಶ್ವದಲ್ಲಿ ಗುರು ಥರ ನೋಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಬೆಂಬಲ ಇದೆ. ನರೇಂದ್ರ ಮೋದಿ ಬರ್ಬೇಕು ಮೇಡಮ್. ಯಾರು ಏನಾರು.